ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ಆಫೀಸಿಂದ ಪರ್ಮಿಷನ್ ಹಾಕಿ ಮಧ್ಯಾಹ್ನ ಹೋಗ್ತಾಯಿದ್ದೀನಿ. ಎಲ್ಲಿಗೆ ಹೋಗ್ತಾಯಿದ್ದೀನಪ್ಪ, ಹಾಗೆ ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಆದರೂ ನಾನು ನಿಮಗೆ ಹೇಳ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. MS Family Kannada Vlogs ಅಂತ ವಿದ್ಯಾ ಅಂತ ಅವರು, ಅವ್ರ ಮನೆ ಫಂಕ್ಷನಿಗೆ ಹೋಗ್ತಾಯಿದ್ದೀನಿ. ಇದು ಬಸ್ ಸ್ಟಾಪ್ಗೆ ಬಂದೆ ಬನಶಂಕರಿ, ಮತ್ತು ಅಲ್ಲಿಂದ ಆಟೋ ಮಾಡಿಕೊಂಡು ಅವರಿರೋ ಏರಿಯಾ ಬೇರೆ, ಸೊ ಅಲ್ಲಿಗೆ ಹೋಗ್ತಾಯಿದ್ದೆ. ಹಾಗೆ ಇಲ್ಲಿ ಅವರ ಫ್ರೆಂಡ್ಸ್ ಜೊತೆ ಸಿಕ್ಕಿದ್ರು, ಸೆಲ್ಫಿ ತಗೊಳ್ಳೋದಕ್ಕೆ ತಗೋತಾಯಿದ್ರು, ಹಾಗಾಗಿ ಮಾತಾಡಿಸಿದ್ರು. ಹಾಗೆ ಇದು ಅವರು ಅಲ್ಲೇ ಮುಗ್ದೋಗಿತ್ತು ನಾನು ಹೋಗೋ ಅಷ್ಟರಲ್ಲಿ. ಇದು ಅವ್ರು ಮಾಡ್ಕೊಂಡಿದ್ದಂಥ ವಿಡಿಯೋ. ಇದು ಅವ್ರ ಮಗಳು, ಹಾಗೆ ವಿದ್ಯಾ, ಹಾಗೆ ವಿದ್ಯಾ ಅವರ ಹಸ್ಬೆಂಡು. ಇದು ಇವರ ಫ್ಯಾಮಿಲಿ. ಹಾಗೆ ಇದು ಅವ್ರ ಮಗ ಸುಹಾಸ್ ಅಂತ ಹೇಳಿಬಿಟ್ಟು, ವಿದ್ಯಾ ಅವ್ರ ಮಗ. ಸೊ ಇವ್ರದ್ದು ಇಷ್ಟು ಚಿಕ್ಕ ಫ್ಯಾಮಿಲಿ, ಅಂದರೆ ಸ್ಮಾಲ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಗಂಡ ಹೆಂಡತಿ, ಒಂದು ಹೆಣ್ಮಗು, ಹಾಗೆ ಒಬ್ಬ ಮಗ, ಇಷ್ಟು. ಯಾಕಂತಂದರೆ ಬೆಂಗಳೂರಲ್ಲೆಲ್ಲ ಒಂದು ಗಂಡ ಹೆಂಡತಿ ಇಬ್ಬರು ಮಕ್ಕಳಿರ್ತಾರಲ್ವ, ಸೊ ಹಾಗಾಗಿ ಹೇಳಿದೆ. ಹಾಗೆ ನಾನು ಹೋಗೋ ಅಷ್ಟರಲ್ಲಿ ಎಬ್ರಿಸ್ಬಿಟ್ಟಿದ್ರು. ಇದೇ ಅವ್ರ ಮಗಳು. ಊಟಕ್ಕೆ ಕೂತ್ಕೊಂಡಿದ್ರು. ಹಾಗಾಗಿ ಆಮೇಲೆ ಮನೆ ಒಳಗಡೆ ಬಂದರು. ಸೊ ಮಾತಾಡಿಸ್ದೆ. ಮಾತಾಡಿಸ್ಬಿಟ್ಟು ಹಾಗೆ ನಾವು ಕೂಡ ಊಟಕ್ಕೆ ಬನ್ನಿ ಅಂತ ಹೇಳಿಬಿಟ್ಟು ಅವರು ಕರೆದ್ರು. ಹಾಗಾಗಿ ನಾನು ಹಾಗೆ ವಿದ್ಯಾ ಅವರೂ ಕೂಡ ಹೋಗಿ ಊಟ ಮಾಡಿದ್ವಿ. ಊಟ ಅಂತೂ ನಿಜ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಲ್ಲ ಥರ ವೆರೈಟಿ ಫುಡ್ಡು ಇತ್ತು. ಅಂತಂದರೆ ಸ್ವೀಟ್ಸಲ್ಲೇ 3 ಥರ ಮಾಡಿಸಿದ್ರು. ಹಾಗೆ ಮಶ್ರೂಮ್ ಬಿರಿಯಾನಿ, ಮತ್ತು ಪೂರಿ, ಅನ್ನ ಸಾಂಬಾರು, ಹಾಗೆ ಒಬ್ಬಟ್ಟು, ಮತ್ತು ಡ್ರೈ ಜಾಮೂನು, ಪಾಯಸ, ಪಲ್ಯಗಳು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮದುವೆ ಮಾಡೋರೇನೋ ಅನ್ನೋಷ್ಟು, ಒಂದು ಮದುವೆಗೆ ಎಷ್ಟು ವೆರೈಟೀಸ್ ಮಾಡಿಸ್ತೀವಿ ಅಷ್ಟು ವೆರೈಟೀಸ್ ಮಾಡಿಸಿದ್ರು. ನಾನಂತೂ ಎಲೆಯಲ್ಲಿ ಏನೂ ಬಿಡಲಿಲ್ಲ, ಹಾಕಿಸ್ಕೊಂಡಿದ್ದೆಲ್ಲ ನೀಟಾಗಿ ಖಾಲಿ ಮಾಡಿದೆ. ತುಂಬ ಚೆನ್ನಾಗಿತ್ತು ಊಟ ಅಂತುವೆ. ಹಾಗೆ ಇಲ್ಲಿ ಎದುರುಗಡೆ ಕೂತಿದ್ದಾರಲ್ಲ ಅವರು ವಿದ್ಯಾ ಅವ್ರ ಅತ್ತೆ, ಹಾಗೆ ಅವ್ರ ಹಸ್ಬೆಂಡು. ಇಲ್ಲಿ ಅವ್ರ ಅತ್ತೆ ಮಾವನೂ ಕೂಡ ಇದ್ದಾರೆ. ಹಾಗಾಗಿ ಅವರು ಎಲ್ಲ ಅಲ್ಲೇ ನಾನು ಹೋಗೋಷ್ಟರಲ್ಲಿ 1 ಗಂಟೆ ಮೇಲಾಗೋಗಿತ್ತು. ಹಾಗಾಗಿ ಆವಾಗ ಎಲ್ಲರೂ ಊಟಕ್ಕೆ ಕೂತ್ಕೋತಾಯಿದ್ರು ಮನೆಯವರು ಕೂಡ. ಹಾಗೆ ಬಂದವರಿಗೆ ಅರಶಿನ, ಕುಂಕುಮ, ಎಲೆ ಅಡಿಕೆ, ತಾಂಬೂಲ ಈ ರೀತಿ ಎಲ್ಲನೂ ಕೊಡ್ತಾಯಿದ್ರು. ಹಾಗೆ ಅವರ ನಾದಿನಿ, ಹಾಗೆ ಅವರ ರಿಲೇಷನ್ ಅವ್ರದ್ದು ಅಜ್ಜಿ ಮತ್ತು ಅವರ ದೊಡ್ಡಮ್ಮ ಈ ಥರ ಎಲ್ಲ ಬಂದಿದ್ದರು. ಹಾಗೆ ಇದು ಅವ್ರ ಮನೆಯಲ್ಲಿ ಗಣೇಶಂದು ಮೊರದಲ್ಲಿ ಹಾಕಿದರು, ಹಂಗಾಗಿ ಅದೊಂದು ಕ್ಲಿಪ್ ತಗೊಂಡೆ. ಹಾಗೆ ಎಲ್ಲ ಹೋಗೋರು ಹೋಗ್ತಾಯಿದ್ರು. ಹಾಗೆ ಮಕ್ಕಳನ್ನ ನಾನು ಮಾತಾಡ್ಸಿರ್ಲಿಲ್ವಲ್ಲ, ಊಟ ಮಾಡಿಕೊಂಡು ಬಂದೆ. ಅಲ್ಲೇ ಡ್ರೆಸ್ ಚೇಂಜ್ ಮಾಡಿದ್ಲು ಹುಡುಗಿ. ಹಾಗಾಗಿ ಅವರು ಎಲ್ಲಿ ಕೂರಿಸಿದ್ರು ಅದೆಲ್ಲ ಆಲ್ರೆಡಿ ಎಲ್ಲ ತೆಗೆದ್ಬಿಟ್ಟಿದ್ರು. ಹಾಗೆ ಒಂದು ಕ್ಲಿಪ್ನ ತೊಗೊಂಡೆ. ಇಲ್ಲೇ ಮನೆ ಹತ್ತಿರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೆಳಗಡೆ ಮನೆ ಹತ್ರನೇ ತುಂಬ ಜಾಗ ಇದೆ, ಪಕ್ಕದಲ್ಲೂ ಜಾಗ ಇದೆ. ಹಾಗಾಗಿ ಇಲ್ಲೇ ಕೂರಿಸಿ ಮಾಡಿರೋದ್ರಿಂದ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಚೌಟ್ರಿ ಒಂದಿಲ್ಲ ಅನ್ನೋದು ಬಿಟ್ಟರೆ ಕೂರಿಸಿರೋದು, ಹಾಗೆ ಫೋಟೋ ವೀಡಿಯೋ ಮತ್ತು ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ನನಗಂತೂ ನಿಜಕ್ಕೂ ಆಶ್ಚರ್ಯ ಆಯಿತು. ಯಾಕಂದರೆ ಇಷ್ಟೊಂದು ಮಾಡೋದಕ್ಕೂ ಎಲ್ಲರಿಗೂ ಅಷ್ಟೇ ಒಂದು ಧೈರ್ಯ ಇರಬೇಕು, ಹಾಗೆ ಒಂದು ಏನಂತಾರೆ ಕೆಪಾಸಿಟಿ ಇರಬೇಕು. ಸೊ ಆದರೆ ಅದು ಎಲ್ಲ ಇದೆ ಅವರಿಗೆ. ಮನೆ ಹತ್ತಿರ ಇರೋ ಜಾಗದಲ್ಲಿ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಇಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ ಅಂತ. ಹಾಗೆ ಊಟನೂ ಕೂಡ, ಹಾಗೆ ನೆಂಟರುಗಳು ಬಂದಿದ್ದರು. ಅಲ್ಲೇ ನಾನು ಹೋಗೋಷ್ಟರಲ್ಲಿ ಎಲ್ಲ ಬಂದು ಹೋಗಿದ್ದರು, ಇನ್ನೂ ಬರ್ತಾಯಿದ್ರು. ಸೊ ಹಾಗಾಗಿ ಹಾಗೆ ಇನ್ನು ಸ್ವಲ್ಪ ಊಟ ಎಲ್ಲ ಮಿಕ್ಕಿತ್ತಲ್ವ, ಸೊ ಸಂಜೆ ಬರೋರು ಇದ್ದಾರೆ ಅಂತ ಹೇಳ್ಬಿಟ್ಟು ಊಟ ಎಲ್ಲ ತಗೊಳ್ಳೋದಕ್ಕೆ ಅವರು ಪಾತ್ರೆ ತಗೋತಾಯಿದ್ರು. ಹಾಗಾಗಿ ಹಂಗೆ ಒಂದು ಕ್ಲಿಪ್ ತೊಗೊಂಡೆ. ಆ ಪಾತ್ರೆ ನೋಡಿ ನಾವು ನಗ್ತಾಯಿದ್ವಿ. ಆಮೇಲೆ ಅದು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಆಫೀಸಿಗೆ ಬಂದೆ. ನಾನು 3 ಅವರ್ ಆಗೋಯ್ತು. ಅಂದರೆ ಆಫೀಸ್ ಬಿಟ್ಟಿದ್ದು 12 ಗಂಟೆ, ಮತ್ತು ಆಫೀಸಿಗೆ ಬರೋಷ್ಟ್ರಲ್ಲಿ ಅಲ್ಲೇ 3 ಗಂಟೆ 3:30 ಆಗೋಯ್ತು. ಹಾಗಾಗಿ ಆಫೀಸಲ್ಲಿ ಕೇಳ್ತಿದ್ರಂತೆ, ಮೇಡಮ್ಮು ಏನು ಎಲ್ಲ ಬಣ್ಣ ಗಿಣ್ಣ ಹಚ್ಕೊಂಬಂದಿದ್ರು ಅಂತ ಹೇಳಿ. ಅಂದರೆ ನಾನು ಮಾಮೂಲಿಯಾಗಿ ರೆಡಿಯಾಗಿ ಬಂದಿದ್ದೆ, ಲಿಪ್ಸ್ಟಿಕ್ ಒಂದು ಹಚ್ಚಿದ್ದೆ. ಹಾಗಾಗಿ ಇದು ಸಂಜೆ, ಅವತ್ತೇ ಸಂಜೆ ಊರಿಗೆ ಹೋಗ್ತಾ ಇದ್ದೆ. ಹಾಗಾಗಿ ನೈಟು ಹಂಗಾಗಿ ಒಂದು ಕ್ಲಿಪ್ ತಗೊಂಡೆ. ಹಾಗೆ ಇಲ್ಲಿ ಊಟಕ್ಕೆ ಬಸ್ಸೆಲ್ಲ ನಿಲ್ಲಿಸಿತ್ತು, ಹಾಗೆ ಒಂದು ಕ್ಲಿಪ್ ತಗೊಂಡು ನೈಟು ಊರಿಗೆ ಹೋದೆ. ಹಾಗೆ ಊರಲ್ಲಿ ಯಾವುದೇ ವಿಡಿಯೋ ಮಾಡಲಿಲ್ಲ. ಇದು ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ಸ್ ಹಾಕಿ ವಿಡಿಯೋ ನೋಡಿಬಿಟ್ಟು. ಇದಿಷ್ಟ ಆಗಿತ್ತು ಇವತ್ತಿನ video. Thank you so much. Please subscribe ಮಾಡ್ಕೊಂಡು ನೋಡಿ.